ವಿಶ್ವ ಪರಿಸರ ದಿನವನ್ನು ವಾರ್ಷಿಕವಾಗಿ ಜೂನ್ 5ರಂದು ಆಚರಿಸಲಾಗುತ್ತದೆ ಮತ್ತು ಪರಿಸರ ಸಂರಕ್ಷಣೆಗಾಗಿ ಜಾಗೃತಿ ಮತ್ತು ಕ್ರಮವನ್ನು ಉತ್ತೇಜಿಸುತ್ತದೆ. ಇದು ಅನೇಕ ಸರ್ಕಾರೇತರ ಸಂಸ್ಥೆಗಳು, ವ್ಯವಹಾರಗಳು, ಸರ್ಕಾರಿ ಘಟಕಗಳಿಂದ ಬೆಂಬಲಿತವಾಗಿದೆ ಮತ್ತು ಪರಿಸರವನ್ನು ಬೆಂಬಲಿಸುವ ಪ್ರಾಥಮಿಕ ವಿಶ್ವಸಂಸ್ಥೆಯ ಎಲ್ಲರಿಗೂ ತಲುಪುವ ಜಾಗೃತಿ ದಿನವನ್ನು ಪ್ರತಿನಿಧಿಸುತ್ತದೆ. ಮೊದಲ ಬಾರಿಗೆ 1973ರಲ್ಲಿ ಆಯೋಜಿಸಲಾಯಿತು. ಇದು ಸಮುದ್ರ ಮಾಲಿನ್ಯ, ಅಧಿಕ ಜನಸಂಖ್ಯೆ, ಜಾಗತಿಕ ತಾಪಮಾನ ಏರಿಕೆ, ಸುಸ್ಥಿರ ಅಭಿವೃದ್ಧಿ ಮತ್ತು ವನ್ಯಜೀವಿ ಅಪರಾಧಗಳಂತಹ ಪರಿಸರ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವ ವೇದಿಕೆಯಾಗಿದೆ. ವಿಶ್ವ ಪರಿಸರ ದಿನವು ಸಾರ್ವಜನಿಕ ಸಂಪರ್ಕಕ್ಕಾಗಿ ಜಾಗತಿಕ ವೇದಿಕೆಯಾಗಿದ್ದು, ವಾರ್ಷಿಕವಾಗಿ 143 ದೇಶಗಳು ಈ ದಿನಾಚರಣೆಯಲ್ಲಿ ಭಾಗವಹಿಸುತ್ತವೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಈ ವಿಶ್ವ ಪರಿಸರ ದಿನದಂದು ವ್ಯವಹಾರವು ನಾವು ಮಾರಾಟ ಮಾಡುವ ಮೂಲಕ ಮಾತ್ರವಲ್ಲ, ನಾವು ಹೇಗೆ ಮೂಲವನ್ನು ಪಡೆಯುತ್ತೇವೆ, ಉತ್ಪಾದಿಸುತ್ತೇವೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚದ ಮೇಲೆ ಪ್ರಭಾವ ಬೀರುತ್ತೇವೆ ಎಂಬುದರ ಮೂಲಕವೂ ಒಳ್ಳೆಯದಕ್ಕಾಗಿ ಒಂದು ಶಕ್ತಿಯಾಗಿರಬಹುದು ಎಂಬ ನಮ್ಮ ನಂಬಿಕೆಯನ್ನು ನಾವು ಪುನರುಚ್ಚರಿಸುತ್ತೇವೆ. ಇದು ಹವಾಮಾನ ಬದಲಾವಣೆಯಿಂದ ಹಿಡಿದು ಜೀವ ವೈವಿಧ್ಯತೆಯ ನಷ್ಟದವರೆಗೆ ಪರಿಸರ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುತ್ತದೆ. ಈ ದಿನವು ವ್ಯಕ್ತಿಗಳು, ಸಮುದಾಯಗಳು ಮತ್ತು ಸರ್ಕಾರಗಳು ಪರಿಸರ ಸಂರಕ್ಷಣೆಯ ಕಡೆಗೆ ಕಾಂಕ್ರೀಟ್ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ವಾರ್ಷಿಕವಾಗಿ ನಿರ್ದಿಷ್ಟ ವಿಷಯಗಳನ್ನು ಹೈಲೈಟ್ ಮಾಡುವ ಮೂಲಕ ಇದು ನೀತಿ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ರಾಜಕೀಯ ನಾಯಕರು ಪರಿಸರ ಕಾಳಜಿಗಳಿಗೆ ಆದ್ಯತೆ ನೀಡುವಂತೆ ಪ್ರೋತ್ಸಾಹಿಸುತ್ತದೆ. ಇದು ರಾಷ್ಟ್ರೀಯ ಗಡಿಗಳನ್ನು ಮೀರಿದ ಪರಿಸರ ಸವಾಲುಗಳನ್ನು ಪರಿಹರಿಸುವಲ್ಲಿ ಅಂತಾರಾಷ್ಟ್ರೀಯ ಸಹಕಾರವನ್ನು ಬೆಳೆಸುತ್ತದೆ. ಪರಿಸರದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು, ಗಿಡಗಳನ್ನು ನೆಡುವುದು ಮತ್ತು ಪರಿಸರವನ್ನು ಶುದ್ಧವಾಗಿಡುವುದು ಇದರ ಉದ್ದೇಶ. ಗಿಡ ನೆಡುವುದು ಭೂಮಿಗೆ ಎಷ್ಟು ಮುಖ್ಯ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಅಷ್ಟೇ ಅಲ್ಲ, ಮರಗಳು ನಮಗೆ ಶುದ್ಧ ಆಮ್ಲಜನಕವನ್ನು ನೀಡುತ್ತದೆ. ಆದ್ದರಿಂದ ಮರಗಳನ್ನು ಪೋಷಿಸುವುದು ಅತ್ಯಗತ್ಯ. ಇಂದು ವಿಶ್ವ ಪರಿಸರ ದಿನದಂದು ನಾವು ನಿಮಗೆ ವಿಶ್ವದ 10 ಅತ್ಯಂತ ಹಳೆಯ ಮರಗಳ ಬಗ್ಗೆ ಮತ್ತು ಅವುಗಳ ಸ್ಥಳದ ಬಗ್ಗೆ ಹೇಳುತ್ತೇವೆ ಈ ವಿಡಿಯೋದಲ್ಲಿ.
ಮೊದಲನೆಯ ಮರ ಸರ್ವೈವಲಿಸ್ಟ್. ಈ ಮರ ಓಲ್ಡ್ ಟಿಜಿಕೋ ಪ್ರಭೇದಕ್ಕೆ ಸೇರಿದ್ದು ಸುಮಾರು 9560 ವರ್ಷ ಹಳೆಯದು. ಈ ಮರವು ಫುಲೋಫ್ಲೇಟ್ಲೆಟ್ ಪರ್ವತ, ಸ್ವೀಡನ್ನಲ್ಲಿದೆ. ಎರಡನೆಯದು ಮೆಥುಸೇಲಾ. ಮೆಥುಸೇಲಾ ಕೂಡ ವಿಶ್ವದ ಅತ್ಯಂತ ಹಳೆಯ ಮರಗಳಲ್ಲಿ ಇದು ಸುಮಾರು 4856 ವರ್ಷ ಹಳೆಯದು. ಇದು ವೈಟ್ ಮೌಂಟೇನ್, ಕ್ಯಾಲಿಫೋರ್ನಿಯಾ, USAನಲ್ಲಿ ಇದೆ. ಮೂರನೆಯದು ಪ್ರಮೀಥಿಯಸ್. ಪ್ರಮೀಥಿಯಸ್ ಮರವು 4900 ವರ್ಷಗಳಿಗಿಂತ ಹೆಚ್ಚು ಹಳೆಯದಾಗಿತ್ತು. ಅದು ಹೇಗೆ ಅಂದರೆ 1964ರಲ್ಲಿ ಈ ಮರವನ್ನು ಕಡಿಯಲಾಯಿತು. ಈ ಮರವು ವೀಲರ್ ಪೀಕ್, ನೆವಾಡಾ, USನಲ್ಲಿದೆ. ನಾಲ್ಕನೆಯದು ಎಲ್ ಗ್ರ್ಯಾನ್ ಅಬೊಲೊ. ಈ ಮರವು ಸುಮಾರು 3500ರಿಂದ 5000 ವರ್ಷ ಹಳೆಯದು. ಇದು ಕಾರ್ಡಿಲೇರಾ ಪೆಲಾಡಾ ಲಾಸ್ ರಿಯೋಸ್, ಚಿಲಿಯಲ್ಲಿದೆ. ಐದನೆಯದಾಗಿ ಮೌಚಾವನ್ ಆಲಿವ್ ಮರ. ಮೌಚಾವನ್ ಆಲಿವ್ ಮರವು ಸುಮಾರು 3350 ವರ್ಷ ಹಳೆಯದು. ಇದು ಪೋರ್ಚುಗಲ್ನ ಅಬ್ರಾಂಟೆಸ್ ಮ್ಯಾರಿಸ್ಕಾಸ್ನಲ್ಲಿದೆ. ಆರನೆಯದಾಗಿ ಜಯ ಶ್ರೀ ಮಹಾಬೋಧಿ. ಜಯ ಶ್ರೀ ಮಹಾಬೋಧಿ ಒಂದು ಪವಿತ್ರ ಅಂಜೂರದ ಮರವಾಗಿದ್ದು ಸುಮಾರು 2311 ವರ್ಷ ಹಳೆಯದು. ಈ ಮರವನ್ನು ಶ್ರೀಲಂಕಾದ ಅನುರಾಧಪುರದಲ್ಲಿ 288 ಅಲ್ಲಿ ನೆಡಲಾಗಿದೆ. ಏಳನೆಯದಾಗಿ ಪ್ಯಾಂಕೆ ಬಾವುಬಾಬ್. ಈ ಮರವು ಸುಮಾರು 2419 ವರ್ಷ ಹಳೆಯದಾಗಿತ್ತು. 2011ರಲ್ಲಿ ಈ ಮರವು ಸತ್ತಿತ್ತು. ಇದು ಜಿಂಬಾಬ್ವೆಯ ಮ್ಯಾಟಬೆಲೆಲ್ಯಾಂಡ್ ಉತ್ತರದಲ್ಲಿದೆ. ಎಂಟನೆಯದಾಗಿ ಜೋಮನ್ ಸುಗಿ. ಜೋಮನ್ ಸುಗಿ ಮರವು ಸುಮಾರು 1813 ವರ್ಷ ಹಳೆಯದು. ಇದು ಜಪಾನ್ನ ಎಕೋಸಿಮಾ ದ್ವೀಪದಲ್ಲಿರುವ ಬೃಹತ್ ಸೀಡರ್ ಮರವಾಗಿದೆ. ಒಂಬತ್ತನೆಯದು ಅರ್ಬೋಲಾ ಡೆಲ್ ಟುಲೆ. ಈ ಮರವು ಸುಮಾರು 1433ರಿಂದ 1600 ವರ್ಷ ಹಳೆಯದು ಎಂದು ಅಂದಾಜಿಸಲಾಗಿದೆ. ಇದನ್ನು ಅತ್ಯಂತ ದಪ್ಪ ಕಾಂಡವನ್ನು ಹೊಂದಿರುವ ಮಾಂಟೆಜುಮಾ ಸೈಪ್ರೆಸ್ ಎಂದು ಕರೆಯಲಾಗುತ್ತದೆ. ಇದು ಸಾಂತಾ ಮಾರಿಯಾ ಡೆಲ್ ಟುಲೆ, ಒಕ್ಸಾಕಾ, ಮೆಕ್ಸಿಕೋದಲ್ಲಿದೆ.
ಹತ್ತನೆಯದು ಬೆನೆಟ್ ಜುನಿಫರ್. ಬೆನೆಟ್ ಜುನಿಫರ್ ಮರವು ಸುಮಾರು 2200 ವರ್ಷ ಹಳೆಯದು. ಇದು ಸಿಯೇರಾ ನೆವಾಡಾ, ಕಾಲಿಫೋರ್ನಿಯಾ, USನಲ್ಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.